Varun aradhya ಅವರ ಒಂದು ಜೀವದ ಗೆಳೆಯ, ಆಪ್ತ ಸ್ನೇಹಿತ ತೇಜಸ್ ಅವರು ಅಗಲಿದ್ದಾರೆ. ಸೊ ಒಂದು ವಿಚಾರ ಈಗ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ನ್ಯೂಸ್ನಲ್ಲಿಯೂ ಸಹ ವರದಿಯಾಗಿದೆ. ಕೆಲಸದ ನಿಮಿತ್ತವಾಗಿ ಒಂದು ಹೋಗುತ್ತಿರುವಂಥ ಟೈಮ್ನಲ್ಲಿ ರಸ್ತೆ ಅಪಘಾತವಾಗಿದೆ. ಇದರಲ್ಲಿ ಸ್ನೇಹಿತ ಮತ್ತೆ ತೇಜಸ್ ಇಬ್ಬರು ಕೂಡ ಗಾಡಿಯಲ್ಲಿ ಹೋಗ್ತಿರ್ತಾರೆ, ಹೆಲ್ಮೆಟ್ ಕೂಡ ಹಾಕೊಂಡಿರೋದಿಲ್ಲ. ಸೊ ತೇಜಸ್ ಅವರೇ ಗಾಡಿ ಓಡಿಸ್ತಾ ಇರ್ತಾರೆ. ಸೊ ಹಿಂದ್ಗಡೆ ಇದ್ದಂಥ ಸ್ನೇಹಿತನು ಆಸ್ಪತ್ರೆಗೆ ಸೇರಿದ್ದಾನೆ. ಆತನ ತಲೆಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಪೆಟ್ಟಾಗಿದೆ. ಆದರೆ ತೇಜಸ್ ಅವರು ಸ್ಪಾಟ್ನಲ್ಲಿ ಅಗಲಿದ್ದಾರೆ. ಈ ಒಂದು ವಿಚಾರ ತಿಳಿಯುತ್ತಿದ್ದಂತೆ ಕಿರುತೆರೆಯ ನಟ ಮತ್ತೆ ರೀಲ್ಸ್ ಸ್ಟಾರ್ ಅಂತಾನೆ ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವಂತಹ ವರುಣ್ ಅವರು ಬಹಳಷ್ಟು ರೀತಿಯಲ್ಲಿ ಶಾಕ್ಗೆ ಒಳಗಾಗ್ತಾರೆ. ಆಸ್ಪತ್ರೆಗೂ ಕೂಡ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಒಂದು ಸ್ಪಾಟ್ನಲ್ಲಿ ಹೋಗಾಗಿತ್ತು. ಹೆಲ್ಮೆಟ್ ಅನ್ನ ಧರಿಸಿ ಈಗಿನ ಯುವಕರು, ದಯವಿಟ್ಟು ಇದನ್ನ ಮಿಸ್ ಮಾಡಬೇಡಿ, ಒಂದು ನನ್ನದೊಂದು ರಿಕ್ವೆಸ್ಟ್ ಅಂತ ಆ ರಿಕ್ವೆಸ್ಟ್ ಅನ್ನು ಸಹ ಮಾಡ್ಕೊಂಡಿದ್ದಾರೆ Varun aradhya. Varun aradhya ಅವರು ಇನ್ಸ್ಟಾಗ್ರಾಮ್ನಲ್ಲಿ ತುಂಬಾನೇ ಆಕ್ಟಿವ್ ಆಗಿರುವಂಥವ್ರು, ಜೊತೆಗೆ ಫ್ರೆಂಡ್ ಜೊತೆನೂ ಕೂಡ ರೀಲ್ಸ್ಗಳನ್ನು ಮಾಡ್ತಾ ಇದ್ರು. ವರುಣ್ ಅವರ ಜೊತೆ ಸಾಕಷ್ಟು ರೀತಿಯ ವಿಡಿಯೋಸ್ ಆಗಿರ್ಬೋದು, ಫೋಟೋಸ್ಗಳಲ್ಲಿ ನೀವು ತೇಜಸ್ ಎಂಬ ವ್ಯಕ್ತಿಯ ಒಂದು ಹುಡುಗನ ಸ್ನೇಹಿತನನ್ನ ನೋಡೇ ಇರ್ತೀರಾ. ಸೊ ಇವರೇ ಅದು Varun aradhya ಅವರ ಆಪ್ತ ಸ್ನೇಹಿತ ತೇಜಸ್ ಅಂತ. ನಿನ್ನೆ ಅಷ್ಟೇ ಇವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಕಿರುತೆರೆಯ ಕಲಾವಿದರು ಕೂಡ, ಅಂದ್ರೆ Varun aradhya ಅವರಿಗೆ ಪರಿಚಯ ಇರುವವರೆಲ್ಲರೂ ಕೂಡ ತೇಜಸ್ಸನ್ನ ಪರಿಚಯ ಸಹ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೂ ಕೂಡ ಪರಿಚಯ ಇರುತ್ತೆ. ಎಲ್ಲರೂ ಕೂಡ ಕಂಬನಿ ಮಿಡಿದಿದ್ದಾರೆ, ಸಂತಾಪ ಸೂಚಿಸಿದ್ದಾರೆ. ಆಪ್ತ ಸ್ನೇಹಿತನನ್ನ ಕಳೆದುಕೊಂಡು ಬಹಳಷ್ಟು ನೋವಿನಲ್ಲಿದ್ದಾರೆ Varun aradhya. Brundhavana serial ನೋಡಿರ್ತೀರ, ಇತ್ತೀಚೆಗಷ್ಟೇ ಒಂದು ಧಾರಾವಾಹಿ ಕೂಡ ಅಂತ್ಯವಾಯಿತು. ಇದರಲ್ಲಿ ಆಕಾಶ್ ಎಂಬ ಪಾತ್ರವನ್ನ Varun aradhya ಪ್ಲೇ ಮಾಡ್ತಾ ಇದ್ರು. ಸೊ ಅವರ ಆಪ್ತ ಸ್ನೇಹಿತ ತೇಜಸ್ ಅಂತ.